ಅಮ್ಮ ಮಾದೇವಿ.
ಯಾಕ್ರಿ ತಂದೆವ್ರಿ?
ಅಮ್ಮ, ನನ್ನ ಮುದ್ದು ಮಗಳಾದ ರೇಣುಕಾದೇವಿ ಲಗ್ನ ಕೊಪ್ಪಿದ್ದಳಮ್ಮ.
ಹಾ ರೀ. ಒಪ್ಪಿರ್ರಿ.
ಲಗ್ನ ಸಾಹಿತ್ಯಗಳನ್ನು ತೆಗೆದುಕೊಂಡು ಬಾರಮ್ಮ.
ಅಪ್ಪ ತಂದೆವ್ರಿ, ನೀವು ಹೇಳಕ್ಕಿಂತ ಮೊದಲ ತೆಗೆದಿಟ್ಟಿನ್ರಿ ನಾ ಎಲ್ಲ.
ಅಮ್ಮ. ತೆಗೆದಿಟ್ಟಿದಮ್ಮ?
ಹೌದ್ರಿ.
ಎಲ್ಲ ತಗೊಂಡು ಬಾರಮ್ಮ.
ಆಗಲ್ರಿ, ತೊಗೊಂಬರ್ತೇನ್ರಿ. ಏ ಅಕ್ಕ, ಮನ್ಕೊಂದಳ ನೋಡಿಕ್ಕಿ. ಏನ ಮದ್ವಿಕಿಂತ ನೀನ ಉಬ್ಸೊಂಡ್ ಬಂದಿದ್ದಿಲ್ಲ ಮುಂದ? ಹಾ.
ಈ ಮನ್ಯಾಗ ಕೆಲಸ ನಡೆದಿತ್ತ.
ಕೆಲಸ ಅಂದ್ರೆ ಏನ್ ನಡ್ದಿತ್ತ?
ಅಯ್ಯ, ನನ್ನ ಗಂಡನ ದಾಳಿ ಮಾಡ್ಲತ್ತೀನಿ ಬಾ.
ದಾಡಿ ಮಾಡ್ಲತ್ತಿದಿ?
ಹ್ಞೂ,
ಯಾಕ ನಾವ್ಲಿಗೆ ಏನ್ ಸತ್ತಿದ್ದನ? ಆ
ಬರಬರಿ ಐತಿ ಗಪ್ಪ, ಬರಬರಿ ಐತಿ ಗಪ್ಪ ಹಾಕಿದ. ಸ್ವಾಭಾವಿಕ ಐತಿ ಎಲ್ಲಾರು.
ಅಲ್ಲ, ನೀ ದಾಡಿ ಮಾಡ್ಲಕ್ ನಾವ್ಲಿಗೆ ಎಲ್ಲಿ ಸತ್ತಿದ್ದನತ್ತನ ಅದಕ್ಕ.
ಹಂಗೇನಿಲ್ಲ, ಯಾರಿದ್ರು ನೀವು ತಪ್ಪು ಯಾರು ತಿಳ್ಕೊಬೇಡ್ರಿ, ಕೈ ಮುಗಿದು ಕೇಳ್ತೀನಿ, ಇದ್ದಿದ್ದಾಗ ಹೇಳ್ತೀನಿ.
ಹಾ. ಹೇಳ.
ಅವ್ರದೊಂದು ದೊಡ್ಡ ಕಿರಿಕಿರಿನ ಆಗೈತಿವ.
ಏನ್ ಕೀರ್ತಿ ಆಗೈತೆ?
ಅವಾಗ ಏನಾರ ತಪ್ಪು ಮಾಡಿದ್ರ ಹಿರಿಯರ ಕಾಲೇ ತಲೆ ಬೋಳಿಸ್ತಿದ್ರ ಅರ್ಧ,
ಅರ್ಧ ಪೂರ.
ಅವು ಪೂರಾ ಏನಾದಾಗ ಬೋಳಿಸ್ತಾರ.
ಹೌದೇನ?
ಈಗ ತಾವು ತಪ್ಪು ಮಾಡ್ರಿ ಅಲ್ಲ, ಏನೂ ಇಲ್ಲ, ಹೆಬ್ಬುಲಿ ಕಟ್ಟಿಂಗ್ ಅಂತ ಅರ್ಧಾಗ ಹಿಂಗೆ ಜುಪ್ರಿ ಇಟ್ಕೊಂಡ್ ಬರ್ತಾವ, ಇಲ್ಲಿ ತನ ಬೋಳಿಸ್ಕೊಂಡ್ ತಾವೇ.
ಯಾ ಕಟಿಂಗ್ ಅದ?
ಇದು ಏನು ತಪ್ಪು ತಡಿಯೋ ತಮಕ್ ತಾವ ಮಾಡ್ಕೋತಾವ, ತಲೆ ಅರ್ಧ ಬೋಳ್ಸ್ಕೊಂಡ್ ಬರ್ತಾವು.
ಹಾ.
ನನ್ನ ಮನ್ಯಾಗ ನನ್ನ ಮಗ ಒಂದ್ ಹಂಗ ಆತವ,
ಯಾವ್ದು ಕಟಿಂಗ್ ಮಾಡ್ಕೊಂಡ್ ಬಂದಿದ್ದವ?
ಮಮ್ಮಿ ನಾ ಹಬ್ಬುಲಿ ಕಟ್ಟಿಂಗ್ ಮಾಡ್ಕೊಂಬತ್ತನಂದವ.
ಹಾ. ಯಾ ಕಟಿಂಗ?
ಹಬ್ಬುಲಿ ಕಟ್ಟಿಂಗ್, ಹೆಬ್ಬುಲೆ
ಅಬ್ಬುಲ್ ಕಟಿಂಗ್. ಹೆಬ್ಬುಲ್ ಏನ ಅಬ್ಬುಲ್?
ನಿನಗ ನಿನ್ನ ಬಾಯಿ ಸುದ್ದತಿಲ್ಲ ನಾ ಅಲ್ಲಕತ್ತೀನಿ.
ಹೌದೇನು?
ಹೆಬ್ಬುಲಿ ಕಟ್ಟಿಂಗ್ ಮಾಡ್ಕೊಂಬದ ಇದ್ರೆ ಇರಲ್ಲಕ್ಕ ಮಗ ಕೇಳ್ತೈತೆ.
ಹಾ.
ನಾನು ಅಗತಿ ಪ್ರೀತಿದಿಂದ ಹುಡುಗನ ಕೈ ರೊಕ್ಕ ಕೊಡ್ರಲ್ಲ ಅಕ್ಕ ಹಾಳುಗಳು ಮಾಡಿತಂತೇಳಿ ನಾನ ಹೋದ್ನಿವ ಅವ್ರ ಅಂಗಡಿಗೆ.
ಏನ್ ಮಾಡಿದೆ? ಎಲ್ಲಿ ಹೋದಿ? ನಾವ್ಲಿಗೆನ ಅಂಗಡಿಗೆ?
ಎಟ್ಟರ ಬಿರ್ಸಿದೆ ಬಾಯಾಗ
ನಿನಗ್ ಬಿರ್ಸಿದ್ದಾಗ ಪಾಡ.
ಕಟ್ಟ ಮಾಡವ್ರ ಅಂಗಡಿಗೆ ಅಲ್ಲಿ ಹೋದ್ನಿವ.
ಕಟ್ಟ ಮಾಡವ್ರತ್ಯಾಕ. ಏನಾತ?
ಹುಡುಗನ ಹೋಗಿ ಕುಂಡ್ರಿಸಿನಿ.
ಕುನಿಸಿ ಏನಾತ?
ತಮ್ಮ ಮಾತು ಕೇಳಿ ಅವಂಗ, ಒಂದ್ ತಲೆಗೆ ಎಡ್ ತೋತಿಪ್ಪ ಅನ್ಯ.
ಹಾ. ಎಟ್ ಹೇಳ್ದ?
100 ರೂಪಾಯಿ ಅಂದವ.
100 ರೂಪಾಯಿ ಅಂದ.
ಹ್ಞೂ, ನಾನೇ ಏನೋ ಹುಡುಗ ಪ್ರೀತಿಯಿಂದ ಕೇಳ್ತೈತೆ ಅನ್ನೋ ಲೆಕ್ಕ ಅಂದ್ರ ಅನ್ನೋ ಲೆಕ್ಕ ಅಂತೇಳಿ ಕೊಟ್ ನೀವ 100 ರೂಪಾಯಿ.
ನೀ ಏನ್ ಮಾಡಿದೆ? ಹಾ. 100 ರೂಪಾಯಿ ಕೊಟ್ಟೆ.
ಹುಡುಗ ಕಟಿಂಗ್ ಮಾಡ್ಕೊಂಡ್ ಮನಿಗೆ ಹೋತಾರ.
ಹೌದೇನು?
ಹಂಗ ನನಗ ಅವನ್ ನೋಡೋಣ ನಾನು ಒಟ್ಟು ಮಾಡಿಸ್ಕೊಳಂಗ ಆತವ ಕಟ್ಟಿಂಗ.
ಏನಾತ? ನೀನು ಮಾಡ್ಸೋಳಂಗ ಅದ.
ಹ್ಞೂ, ನೀ ಯಾಕಂದ್ರೆ ಏನ್ರಿ ಮಾಡಿಸ್ಕೊಳ್ಳೋಣ ಅಪಾರ್ಥ ತಿಳ್ಕೊಬಾರ್ದು.
ಹಾ. ಏನ ತಿಳ್ಕೋದಿಲ್ಲ ಅವಳು.
ನನಗೂ ಒಂದಿಟ್ಟ ಅವನ ಮ್ಯಾಗ ಪ್ರೀತಿ ಬಂದಂಗಾಗಿ ನಾನು ಒಂದಿಟ್ಟು ಮಾಡಿಸ್ಕೋಬೇಕತ್ತನಿ.
ಮಾಡ್ಸೊಂಡ್ ಬಂದಿ.
ಹ್ಞೂ, ನಾನು ಹೋಗಿ ಕೂತ್ನಿವ ಕುರ್ಚಿ ಮ್ಯಾಗ.
ಕೂತ್ ಬಳಕ ಏನಾತ?
ಕುಂದ್ರಿಸಿ ಹಿಂಗ ಹಿಂಗ ತಲ್ಯಾಗ ಕೈ ಆಡಿಸಿದ.
ಹಾ.
ಆತ ಹೇಳ ನಾವು ಕಟ್ಟಿಂಗ
ಕಟಿಂಗ್ ಆತಂದ.
ರೊಕ್ಕ ಕೊಟ್ನಿವ.
100 ರೂಪಾಯಿ ಕೊಟ್ಟೆ.
ಹೇಗ 100 ಕೊಡ್ಲಕ್ಕೇನು ಹುಚ್ಚಿಗೆ ಚದ್ದಿ ನನ್ನ
ಹಾ. ಮಂದಿ 100 50 ಕೊಟ್ಟೆ.
50 ರೂಪಾಯಿ ಕೊಟ್ನಿ. ಯಾಕೈ ಇನ್ನ 50 ಅಲ್ಲವ ತಮ್ಮ ಒಂದು ತಲೆಗೆ ಎಟ್ಟು ಕಂಡೀಷನ್ ಮಾಡಿ ಅಂತ ಕೇಳಿನಿ.
ಹಾ. 100.
100.
ಹಾ.
ಮತ್ತು ನಂದು ಒಂದು ತಲೆ ಪೂರ ಮಾಡ್ಯಾನ ನೋಡ್ರಿ.
ಅರ್ಧ ಐತಿಲೆ ನಡ್ಬಾರ ಕಟ್ಟ ಎಲ್ಲ ತೆಗದಾನ.
ಮ್ಯಾಗಿನ ಗಂಡ ತಿರ್ಬ್ಯಾಡಿ ತಿರ್ಬ್ಯಾಡಿ ಬಡ್ದ ಅರ್ಧ ಅವನ ಕಿತ್ತು ಕಟಿಂಗ್ ಮಾಡ್ಯಾನು.
ಹಾ.
ಹಿಂದಿನ ದೊಡ್ಡ ತೆಗದಿದಿ.
ಹಾ.
ಸುಮ್ಮ 50 ತಗೋತೇವಲ್ಲ ಅನ್ಯ.
ಹೌದೇನು?
ಅವಾಗ ಕಂಡೀಷನ್ ಮಾಡಿಬಿಟ್ಟವ.
ಏನತ್ತ ಕಂಡೀಷನ್ ಮಾಡಿದ?
ಆ ಕೂದಲು ಇರ್ಲಿ ಇರ್ಲಾರ್ದ ಬಿಡ್ಲಿ.
ಹಾ.
ಇವತ್ತು I board change.
ಏನ ಚೇಂಜ್ ಹಾಕಿದ?
ಬರೇ ತಲೆಗೆ ಕೈ ಹೆಚ್ಚಿದ್ರೆ 100 ರೂಪಾಯಿ ಅಂತೇಳಿ ಬೋರ್ಡ್ ಹಾಕ್ಯಾನ ನಮ್ಮ ಅಲ್ಲಿ ಅವ್ರ ಅಂಗಡಿ ಮುಂದೆ.
ಎಲ್ಲಿ ಅದು?
ಅಲ್ಲಿ ಅವ್ರ ಅಂಗಡಿ ಮುಂದೆ. ನಮ್ಮ ಮನ್ಯಾಗ ಯಾವಾಗಾರ ಒಂದು 10 ವರ್ಷನಾಗ ಒಂದಿನ ನಾನು ಹೇಳ್ತಿ ಅಂದ್ರೆ ಬಡ್ದಕ್ಕಿಂದ ನನ್ ಗಾಣ್ರಿ ಅವ ಒಲಿ ಮುಂದೆ ಕುಂಡ್ರಿಸಿರ್ತಾನ ನನಗೆ.
ಎದಕ್ಕ?
ಒಂದಿಟ್ಟು ಅಡಿಗೆ ಮಾಡ್ಲಾಕ.
ಅಡಿಗೆ ಮಾಡ್ತಿ?
ಹ್ಞೂ.
ಹಾ.
ಆ ಹುಟ್ಟು ಸಿಗ್ಲಾರ್ದಕ್ಕಾಗಿ ಒಂದ್ ಕೈ ಹಾಕ್ತಿರಿ ಹೇಳಿ ಕೈನ ಸುಟ್ಕೊಂಡು ಐತೆ ನೋಡು.
ಎಲ್ಲಿ? ನಾನು ಅಲ್ಲಿ ತಬಲಾ ಮಾಸ್ತರ್ ನೋಡ್ತಾನ ಕೂಡ ಕಡೆ ಕೈ.
ಅವ ಈ ಕೈ ಮ್ಯಾಗ ಬಾ ಪ್ರೀತಿ ನಾನು ಬೇಡ.
ಅದಕ್ಕ ಎಣ್ಣೆ.
ಇಲ್ಲ, ಎದಕ್ ಕರ್ದಿ?
ಎದಕ್ ಕರ್ದಂದೆ? ಅಲ್ಲ, ಅಪ್ಪರ್ದ ತಯಾರ ಲಗ್ನ ಐತೆ.
ಹೌದಾ?
ನೀ ಮುತ್ತದ ಹೆಣ್ಮಗಳಿಗೆ ಬಾ ಅಂತ ಹೇಳಿ ಕಳ್ಸ್ಯಾರ.
ನಾ ಮೂರ್ ಕಡೆ ಅಪ್ಪಾರ್ದ ಅವ್ವಾರ್ದ ಮಾಡಂಗಲ್ಲ ಮದ್ವಿ.
ಯಾರ್ದು ಮಾಡ್ತಿ?
ಹುಡುಗಿದ ಹುಡುಗಂದ.
ಹೌದೇನು? ಹೋಗು ನಡಿ.
ಎಲ್ಲಿಗೆ?
ಮದ್ವಿಗೆ.
ಯಾರ ಮನೆಗೆ?
ಆ?
ಯಾರ ಮನೆಗೆ?
ಯಾರ ಮನೆಗೆ ಗುರ್ತಿಲ್ಲನ?
ಇಲ್ಲವ.
ಹಾ.
ಗಂಡು ಮುತ್ತೈದಾರ?
ಹಾ, ನೀ ಗಂಡ ಮುತ್ತದಿ. ಏಯ್, ಮುತ್ತೈದೆಯಾಗಿ ತಲೆ ಮೇಲೆ ಸೆರಗ್ ಬೀಳಬಾರ್ದ.
ನಾ ಮುತ್ತೈದಾರ್ಗತ್ತೆ ಕಾಣ್ತೇನೇನ್ರಿ?
ಗಂಡ ಮುತ್ತೈದೆಯರ ಗತಿ ಕಾಣ್ತಿಲ್ಲ.
ಯವ್ವ, ಇವ್ರನ್ನೆಲ್ಲ ಕುಣಿಸಿದ್ರು ನಮ್ಮ ಗಂಡು ಮುತ್ತೈದ ಇರ್ಲಿ.
ಹೋಗೋಣ ಅಕ್ಕ, ಹೋಗೋಣ ನಡಿ, ಹೋಗೋಣ ನಡಿ.
ಹೋಗನ ನಡಿ ಹೋಗು. ಒಂದ್ ಕೆಲಸ ಮಾಡ ಬಾಯ್. ಒಬ್ಬರು ಲಗ್ನಕ್ಕೆ ಹೋಗ್ಬೇಕಾದ್ರೆ ಕಾಲೇ ಕೈಲಿ ಹೋಗ್ಬಾರ್ದು.
ಹೆಂಗ ಹೋಗ್ಬೇಕ?
ನಾವೊಂದ್ ಏನ್ರಿ ಸಾಮಾನ್ ತೋತನ, ನೀವೊಂದ್ ಏನ್ರಿ ತಗೋ.
ಏನ್ರ ಅಂದ್ರೆ ಏನ?
ನಾವೊಂದು ಕುರ್ಚಿ ತೋತನವ.
ಹೌದೇನ?
ಹಾ,
ಏ, ನಾನು ಕುರ್ಚಿನ ತೋತನ.
ಇಬ್ರು ಕೂಡ ಜೋಡ್ ಮಾಡೋಣ.
ಜೋಡ್ ಮಾಡ್ಲ.
ಆಯ್ತಾಯ್ತು.
ಆ.
ಎಣ್ಣೆ ಅರಿವ ಎಣ್ಣೆ.
ಆ ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ಜಮದಗ್ನಿ ಋಷಿಗಳಿಗೆ ಮೊದಲಾನೆ, ಜಮದಗ್ನಿ ಋಷಿಗಳಿಗೆ ಮೊದಲಾನೆ.
ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ತಾಂದಿ ಜಮದಗ್ನಿಯ ಮಾದಲಣ್ಣೆ, ತಾಂದಿ ಜಮದಗ್ನಿಯ ಮಾದಲಣ್ಣೆ.
ಆ ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ತಂದಿ ಜಮದಗ್ನಿಗೆ ಮೊದಲಾನೆ, ಜಮದಗ್ನಿ ಋಷಿಗಳಿಗೆ ಮೊದಲಾನೆ.
ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ತಾಂದಿ ಜಮದಗ್ನಿಯ ಮಾದಲಣ್ಣೆ, ತಾಂದಿ ಜಮದಗ್ನಿಯ ಮಾದಲಣ್ಣೆ.
ಆ ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮೊದಲಾನೆ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮೊದಲಾನೆ.
ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಏಳಕೊಳ್ಳದ ಎಲ್ಲ ಮತಾಯಿ ಏಳಕೊಳ್ಳದ ಎಲ್ಲ ಮತ ನೀನ ಈ ಎಣ್ಣೆ.
ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ನೆಯ್ಯನ್ನೇ ನೆಯ್ಯನ್ನೇ ಯಾವ ದೇವರ ಮೊದಲನ್ನೇ, ಹಿರಿ ಗುಡ್ಡದ್ಯಾಲವನ ಮೊದಲಾನೆ, ಜಮದಗ್ನಿ ಋಷಿಗಳಿಗೆ ಮೊದಲಾನೆ.
ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಆ ಎಣ್ಣೆ ಈ ಎಣ್ಣೆ ಯಾವ ದೇವರಣ್ಣೆ, ಏಳಕೊಳ್ಳದ ಎಲ್ಲ ಮಗ ಈ ಎಣ್ಣೆ, ಏಳಕೊಳ್ಳದ ಎಲ್ಲ ಈ ಎಣ್ಣೆ.
ಏಯ್ ಎಣ್ಣೆ ಎರ್ದಿವ.
ಓ ಎಣ್ಣೆ ಏರಿದಾತ.
ಹಾ.
ಹೂವಿನ ಹಾರ ಕೊಡು.
ಅದ ಇಲ್ಲ, ಅಲ್ಲೆಲ್ಲಿಂದ ಐತೋಡು. ನೀ ಅವ್ವ ಕೊಡು, ನಾ ಅಪ್ಪ ಕೊಡ್ತನ.
ಅಪ್ಪನ ಮ್ಯಾಗಾರ ಎಷ್ಟು ಪ್ರೀತಿ ಇದೆ ಅಯ್ಯವ್ವ.
ಹಾ, ಅದಕ್ಕ ಕುಡಿ ಈ ಕಡೆ ಅವ್ವನ ಮ್ಯಾಗ.
ನಾ ಅವು ಕುಡ್ಲೆ.
ಅಪ್ಪ ತಂದ್ಯಾರೇ ಹೇಳ್ರಿ ಮ್ಯಾಗ ಮದುವೆ ನನ್ನ ಹೌಸ್ ಆಗಿರ್ಲೆ ತೋರಿ, ಅವಾಗ ಹಾಕ್ರಿ.
ಹ್ಞೂ, ಇದು ಅವ್ವಾರ ಅಪ್ಪಾರ್ಗೆ ಹಾಕ್ರಿ.
ಓಂ ಚೈತನ್ಯಂ ಶಾಶ್ವತಂ ಉಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಹಿರಿಯರ, ಈಗ ಇವ್ರಿಗೆ ಅಕ್ಕಿ ಕಾಳು ಒಗದೇವ್ರಿ. ಈ ಅಕ್ಕಿ ಕಾಳು ಅರ್ಥ ಏನ್ ಹೇಳೇನ್ರಿ ನಾ ಒಂದಿಟ್ಟ ನಿಮ್ಮ ಊರಾಗ? ಇವತ್ತ ಇವ್ರೆಲ್ಲ ಏನ್ ಅಕ್ಕಿ ಕಾಳು ಹಾಕೊಂಡ್ ಬಂದಾರಲ್ಲ, ನಮ್ಮ ಅಪ್ಪಗಳಿಗೆಲ್ಲ ಕಾಳು ಅದಾವ್ರ. ನೀವು ಇವ್ರಿಗೆ ಅವ್ರು ಇವತ್ತು ಕಾಳಾದ್ರಿ. ದಿನ ಎಲ್ಲಿ ಬೇಕಾದಲ್ಲಿ ಗುಡ್ಡ ಗವಾರ ಎಲ್ಲಿ ಬೇಕಾದಲ್ಲಿ ಸೇರ್ತಿದ್ದ. ಇವತ್ತು ಏನಾಯ್ತು ಗೊತ್ತೈತೇನ್ರಿ? ಅಕ್ಕಿ ಕಾಳು ಬಿದ್ದು ಆ ಅಕ್ಕಿ ಕಾಳ ಇವತ್ತು ಶುರು ಆತ್ ನೋಡ್ರಿ. ರೀ ಸೀರೆ ಹರ್ದೈತ್ರಿ ರೀ, ಲಂಗ ಇಲ್ರಿ. ಲಂಗ ಚಾಪ್ಲಿ ಕುಬುಸ ಕ್ವಾಂಚಿಗೆ ಕುಲ ಅನ್ನೋದ್ರೊಳಗ ಸಂಸಾರದ ಗಂಡಸರು ಕಸಿನ ಕಿತ್ತು ಹೋಗೈತಿ. ಇಂಥದ ಯವ್ವ ಅಕ್ಕಿ ಕಾಳ ಅರ್ಥ. ನೀವು ನಮ್ಮ ಅಪ್ಪಗಳಿಗೆ ಕಾಳ ಆಗಿಬಿಟ್ರಿ. ಅರ್ಥ ಮಾಡುವ.
ಮುತ್ತೇನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ, ಮುತ್ತೇನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ. ಜಮದಗ್ನಿ ಋಷಿಗಳಿಗೆ ಮುತ್ತೇನಾರತಿ ಮಾಡೆ, ಜಮದಗ್ನಿ ಋಷಿಗಳಿಗೆ ಮುತ್ತೇನಾರತಿ ಮಾಡೆ.
ಮೊತ್ತೆ ನಾರುತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮೊತ್ತೆ ನಾರುತಿ ಮಾಡಿ ಸಿದ್ದಿಲೆ ಬೆಳಗಿರೆ. ಜಮದಗ್ನಿ ಋಷಿಗಳಿಗೆ ಮೊತ್ತೆ ನಾರುತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮೊತ್ತೆ ನಾರುತಿ ಮಾಡಿ.
ಮುತ್ತೇನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ, ಮುತ್ತೇನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ. ಜಮದಗ್ನಿ ಋಷಿಗಳಿಗೆ ಮುತ್ತೇನಾರತಿ ಮಾಡೆ, ಜಮದಗ್ನಿ ಋಷಿಗಳಿಗೆ ಮುತ್ತೇನಾರತಿ ಮಾಡೆ.
ಮೊತ್ತೆ ನಾರುತಿ ಮಾಡಿ ಸಿದ್ದಿಲೆ ಬೆಳಗಿರೆ, ಮೊತ್ತೆ ನಾರುತಿ ಮಾಡಿ ಸಿದ್ದಿಲೆ ಬೆಳಗಿರೆ. ಜಮದಗ್ನಿ ಋಷಿಗಳಿಗೆ ಮೊತ್ತೆ ನಾರುತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮೊತ್ತೆ ನಾರುತಿ ಮಾಡಿ.
ಮುತ್ತಿನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ, ಮುತ್ತಿನಾರತಿಯತ್ತಿ ಶಿಸ್ತಿಲೇ ಬೆಳಗಿರೆ. ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತೇನಾರತಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮೊತ್ತೆ ನಾರುತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ದೇವಿ ಮೊತ್ತೆ ನಾರುತಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತೇನಾರತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತೇನಾರತಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮೊತ್ತೆ ನಾರುತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮೊತ್ತೆ ನಾರುತಿ ಮಾಡಿ.
ರಕ್ಕಸರ ಶಿರಹರಿದು ಕೊರಳಲ್ಲಿ ತಾತಿಯ ಮಾಡಿ, ರಕ್ಕಸರ ಶಿರಹರಿದು ಕೊರಳಲ್ಲಿ ತಾತಿಯ ಮಾಡಿ.
Kartika ರಾಜನ ರುಂಡವ ಕಡಿದು ಚೌಡಿಕಿ ಸರವಾಡೆ, ಕಾರ್ತಿಕ ರಾಜನ ರುಂಡವ ಕಡಿದು ಚೌಡಿಕಿ ಸರವಾಡೆ.
ಕಾರ್ತಿಕ ರಾಜನ ರುಂಡವ ಕಡದು ಚವಡಿ ಕೀತನು ಮಾಡೆ, ಕಾರ್ತಿಕ ರಾಜನ ರುಂಡವ ಕಡದು ಚವಡಿ ಕೀತನು ಮಾಡೆ.
ಆ ಮುತ್ತಿನಾರತಿ ಅತ್ತಿ ಶಿಸ್ತಿಲೇ ಬೆಳಗಿರೆ, ಮುತ್ತಿನಾರತಿ ಅತ್ತಿ ಶಿಸ್ತಿಲೇ ಬೆಳಗಿರೆ. ಏಳಕೊಳ್ಳದ ಎಲ್ಲಮ್ಮ ತಾಯಿಗೆ ಮುತ್ತಿನಾರತಿ ಮಾಡಿ, ಜಮದಗ್ನಿ ಋಷಿಗಳಿಗೆ ಮುತ್ತಿನಾರತಿ ಮಾಡಿ.
ಮೊತ್ತಿನಾರುತಿ ಅತ್ತಿ ಸಿದ್ದಿಲೇ ಬೆಳಗಿರೆ, ಮೊತ್ತಿನಾರುತಿ ಮಾಡಿ ಸಿದ್ದಿಲೇ ಬೆಳಗಿರೆ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮೊತ್ತಿನಾರುತಿ ಮಾಡಿ, ಏಳಕೊಳ್ಳದ ಎಲ್ಲಮ್ಮ ದೇವಿ ಮೊತ್ತಿನಾರುತಿ ಮಾಡಿ.
ಆರ್ತಿಯರೇ ಮಾಡಿದೆವ್ವ. ಅವಾರ ಹೆಸರು ಕೇಳಲೇನ? ಅಪ್ಪನ್ ಕಡ್ದ
ಆ ಅಪ್ಪಂದ್ ಕೇಳ್ತೇನ್ ಮೊದಲು ಅವಂದ್ ಕೇಳ್ತಿ
ಅಪ್ಪಂದ ಅವಾರ ಹೆಸರು ಕೇಳ ನನ್ನಿ ಕೇಳೆ.
ಕೇಳ. ಹಾ
ಅಪ್ಪಾರ
ಏನಮ್ಮ ತಾಯಿ,
ನಮ್ಮ ಅವಾರ ಹೆಸರಿಟ್ಟು ಹೇಳ್ರಿಪ್ಪ.
ಏನಮ್ಮ ತಾಯಿ, ಮುತ್ತಿನ ದಂಡಿ ಕಟ್ಟಿಕೊಂಡು ಮುತ್ತೈ ತನಕ ಹೋಗೋಳು ಆದಿಶಕ್ತಿ ರೇಣುಕಾದೇವಿ ನೋಡಮ್ಮ.
ಉದ ಉದ ಉದ
ಅಮ್ಮ ತಾಯವ್ರ,
ಏನಮ್ಮ ತಾಯಿ?
ನಮ್ಮ ಅಪ್ಪರ ಹೆಂಗ್ ಚಂದಂಗೆ ಅರ್ಥ ಕೇಳ್ಯಾರಲ್ಲೇ ರೀ.
ಹೌದಮ್ಮ.
ನೀವು ಕೂತ್ ಅರ್ಥ ಕೇಳ್ಬೇಕು ನೋಡ್ರಿ.
ಅಮ್ಮ ಹೆಸರು ಹೇಳ್ಬೇಕೇನ?
ಹೇಳಬೇಕ್ರಲ್ಲೇ.
ಅಮ್ಮ ಹೇಳ್ತೇನೆ ಕೇಳು.
ಎದ್ದು ನಿಂದ್ರಿ.
ನೀ ಹೇಳು. ಹೇಳಮ್ಮ. ಕಿತ್ತೂರ ಚೆನ್ನಮ್ಮ ಕಿತ್ತಲ್ಲಿ ಬರುವಾಗ, ಕಾಡ ಮದ್ದೆಲ್ಲ ಬೇಡ ಬರುವಾಗ, ತಂದೆ ರೇಣುಕರಾಜ ಪಡೆದು ಕೊಡುವಾಗ, ತಾಯಿ ಭೋಗವತಿ ಹಡೆದು ಕೊಡುವಾಗ, ಅಣ್ಣ ಈರಾಣ ಎತ್ತಿ ಕೊಡುವಾಗ, ಸಾಲ ಗೆಳತಾರು ಅಡ್ಡ ಬರುವಾಗ, ಮಾದೇವ ಬಂದನ ಮಾಲಿ ಕಟ್ಟನ, ನಮ್ಮರ್ ಬಂದ್ ತಳಿ ಕಟ್ಟನ. ಅಮ್ಮ ಜಮದಗಣಿ ಮಾ ಮನುಷ್ಯರು ನೋಡು.
ಆ ಅಲ್ಗಿರ್ಗಿರಿ ಅಲ್ಗಿರ್ಗಿರಿ ಸಕ್ಕರ್ಗಿರಿ ಆತ್ಮ ಮಲ್ಲಯ್ಯ ಗೇ.
ಏನಮ್ಮ ನನ್ನ ಪತಿದರ ಹೆಸರು ಕೇಳಿರಿ, ನಿಮ್ಮ ಪತಿದರ ಹೆಸರು ಹೇಳ್ಬೇಕು ನೋಡು.
ಓ ಹ್ಞೂ
ಅದ ಏನಿಗೆ ಹೊಂಟ್ರಿ ಅಂತ ಕೇಳಕಿನ.
ಅಲ್ಲ, ನೀ ಹೇಳವ ಗಂಡನ ಹೆಸರು ಹೇಳ.
ಅದ ಉಳಿದಿದ್ ನಾನ ಹೇಳ್ಬೇಕಾ?
ಹಾ ನೀ ಹೇಳ.
ಏ ಅಕ್ಕ, ಉಚ್ಚಿ ಕುಡಿ ಬಾ.
ಹಾ ಹೇಳ.
ಏ ಆ ಜಾಗ ಸುಮಾರು ಐತಿ, ಈಚೆ ಕಡೆ ಬಾ ಅನ್ನಿ.
ಚಲೋ ಮಾಡ್ತೀಯ? ಒಂದೊಂದು ಲೀಟ್ರ್ ಗಟ್ಟೆ ಕುಡಿಸುತ್ತ ಬಾ.
ಏ ಗಂಡನ ಹೆಸರು ಹೇಳಬೇಕಾ?
ಹೇಳ್ಬೇಕವ. ಯಾಕತ್ ಕೇಳು.
ಹಾ
ಉಣುದ ಅವಂದು, ತಿನ್ನುದ ಅವಂದು, ಇದ್ದ ಮೆರವಣಿಗೆಲ್ಲ ಅವಂದು.
ಹೌದಲ್ಲ ಹೌದಲ್ಲ,
ಈಗ ಅವ ಆದ ಮರುದಿನ ಯಾರು ಕೇಳ್ತಾರ? ಯವ್ವ ಮೂಲ್ಯಾಗ ನುಗ್ಗಿಸಿ ಕುಂದ್ರಸ್ತಾರ.
ಯಾರು ಕೇಳಂಗಿಲ್ಲ.
ಸರಿಯಾ ನೀನು? ಏಸಿ ಓ
ಏಯ್ ಈ ಮೈಕ್ ಸರಿ ಇಲ್ಲ, ಈಚೆ ಕಡೆ ಬಾನಿ. ಹೇಳ ಹೆಸರು.
ಹಾ ಹೇಳ.
ನಾ ಹೆಸರು ಹೇಳ್ತೇನೆ ಕರೆ, ನಾ ಅಂದಂಗ ಅನ್ಬೇಕು.
ನೀ ಅಂದಂಗ ಯಾಕೆ? ನೀ ಅದಕ್ಕಿಂತ ಮುಂದೆ ಹೋಗು.
ಅತ್ತಿಲ್ಲ ಅಂದಂಗತ್ತಿ.
ನೀ ಕುಂದ್ರ ಅಂದ್ರ ಕುಂಡಿರ್ತೀನ.
ಏ ಕುಂಡ್ರದ್ ಬೇಡ.
ಅಂದಾಗತ್ತಿಲ್ಲ. ಪುಡಿಯಾಗ ಪುಡಿ,
ಪುಡಿಯಾಗ ಪುಡಿ,
ಚಾ ಪುಡಿ, ಪುಡಿಯಾಗ ಪುಡಿ, ನಿರ್ಮಾ ಪುಡಿ.
ಚಾ ಪುಡಿ, ಪುಡಿಯಾಗ ಪುಡಿ, ಪುಡಿಯಾಗ ಪುಡಿ, ನಿರ್ಮಾ ಪುಡಿ.
ನನ್ ಗಂಡನ ಹೆಸರು ಯಾವಾಗ ಕೇಳ್ತಾಳ ಆಕೆ ಕುಂಡ್ಯಾಗ.
ಹಾ ಹಾಕ.
ಎಲ್ಲಿ?
ಯಾಕತ್ ಕೇಳು, ಮನ್ಯಾನವರು ನಮಗ್ ಕಿರಿಕಿರಿ ಹಚ್ಚಿದ್ರು.
ಹಾ ಹೌದೇನು?
ಕಾರ್ ಆಗೈತಿ, ಕಾರ್ ಆಗೈತಿ, ಕಾರ್ ಆಗೈತಿ ಇತ್ತಿದ್ರು. ಒಂದ್ 5-6 ಕಿಲೋ ಹಾಕಿ ಬಿಡು, ಒಯ್ದು ಕೊಡ್ತಾನ ಮನ್ಯಾಗ.
5-6 ಕಿಲೋ. ಯಾಕ ಮಾಮ ಬರ್ಲಿಲ್ಲ?
ಇದ್ರಾಗ ಮಾವ ಬರ್ಲಿಲ್ಲ.
ಇನ್ನೊಂದು ಹಾಕಲೆ.
ಹೇಳ,
ಒಲಿ ಮ್ಯಾಗ ಒಲಿ,
ಒಲಿ ಮ್ಯಾಗ ಒಲಿ,
ಇಲಿ ಮ್ಯಾಗ ಇಲಿ.
ಏ ಇಲಿ ಮ್ಯಾಗ ಇಲಿ.
ಹಾ, ನನ್ನ ಗಂಡನ ಹೆಸರು ಯಾವಾಗ ಕೇಳ್ತಾಳ ಆಕೆ ಬಾಯಾಗ ನಾನು ಎಡ್ಡು ಮಲಿ.
ಹಾ ಹಾ
ಯಾಕ ಹೇಳ, ಅರ್ಥ ಕೇಳೆ
ಹಾ ಇದ್ರಾಗೂ ಬರ್ಲಿಲ್ಲ.
ಹಚ್ಕೊಂಡ್ ಇಚ್ಕೊಂಡ್ ಕಿಶೆ ಹಾಕೋದು ಹೋಗುವ ಲೆಕ್ಕ ನಗರ.
ಹೇಳ್ತ ನೋಡು.
ಹಾ
ಹಸಿ ಶೇಂಗಾ, ಹೊಸ ಟಾಂಗ, ಟಾಂಗದಾಗ ಕೂತು ಟಾಟಾ ಮಾಡ್ತಾರ
ಹಸಿ ಶೇಂಗಾ, ಹೊಸ ಟಂಗ. ಯಾರವ ನಡ್ದಲಕ್ಕೆ
ಮಲ್ಲಯ್ಯ ಸ್ವಾಮಿಗಳು ನೋಡು. ಅವ್ರ ಸ್ವಾಮಿಗಳ ನಾ ಗುರ್ತಾಯಿ.
ಏ ಗುರ್ತ ಆಗಿರ್ಲಿಲ್ಲ, ಗುರ್ತ ಆಗಿರ್ಲಿಲ್ಲ ಕಮಲ ಗುರ್ತ.
ಮುಂಜಾನೆ ತಕ ಅಟ್ಟ ಮತ್ತ ಅವ್ರ ಸ್ವಾಮಿಗಳು ಅಲ್ಲೇ, ನಾ ಗುರ್ತ ಈ ಕಡೆ.
ತಣ್ಣಗಾತ್. ನಾನು ಹೇಳ್ತ ನೋಡ,
ಹೇಳ.
ಪದ್ರ ಪದ್ರ ಚಪಾತಿ, ಉದುರು ಉದುರು ಉಪ್ಪಿಟ್ಟ.
ಹಾ, ಹೌದೇನ?
ಊಟ ಮಾಡ್ಬಾರೋ ಮಾವ ಅಂದ್ರ ಉಳ್ಳೇಡಿ ಹೇಳ್ತಾನ.
ಯಾರವ್ರ?
ಕಂಡಪ್ಪ ಗೌಡ್ರು,
ಎಲ್ಲಿದಾರ?
ಕಂಡಪ್ಪ ಗೌಡ್ರು ಬೈರುಡಿಗೆ ನೋಡುವ.
ಏ ನೋಡಿದೇನ ಅವ್ರನ್ನ? ನೋಡಿಲ್ಲ.
ಅಲ್ಲಿ ಕೂತಾರ ನೋಡು, ಒಂದಿಟ್ಟ ಎಬಸ್ ನಿಂದ್ರಿಸ್ರು ನೋಡ್ಲಿ ಅವ್ರು.
ಹೌದೇನ? ಏ ಅಕ್ಕ, ತಾಯವ್ರನ್ನ ಕರಿ ಹೋಗುನು.
ಆ ಯವ್ವ ತಾಯಿ, ನಮಗ್ ಹೋಗಿ ಬರ್ಲಾಕ ಅಪ್ಪಣಿ ಕೊಡ್ರಿ ಅವ್ವ.
ಏನಮ್ಮ?
ಹಾ ರೀ.
ಅಮ್ಮ ಊಟ ಗೀಟ ಮಾಡ್ಕೊಂಡು ಬರಲ್ಲ.
ಏನ್ ಮಾಡಿರಿ ಊಟಕ್ಕ?
ಅಮ್ಮ ಊಟಕ್ಕೆ ಪಂಚ ಅಂದ್ರೆ ಅಮೃತ ಅಡಿಗೆ ಮಾಡಿಸಿ ನೋಡ.
ಏನ ತಿಳಿಲಿಲ್ರಿ ಅದು.
ಪಂಚ ಅಮೃತ ಅಡಿಗೆ ಮಾಡಿಸಿ ನೋಡ.
ಹೌದೇನ್ರಿ? ಎಲ್ಲಿ ಐತ್ರಿ ಅದು?
ಅಲ್ಲಿ ನಮ್ಮ ದೇವಸ್ಥಾನ ಗುಡಿಯಾಗ.
ಅಲ್ಲಿ ಊಟ ಮಾಡ್ಕೋತ ಹೋಗ್ತೀವ್ರಿ.